ನಮಸ್ಕಾರ, ನಾನು ನಿಮ್ಮ D V G voice Kariyappa. ಇವತ್ತು ಏನು ಸ್ಯಾಟಲೈಟ್ ಚಾನೆಲ್ಗಳು ಟಿ ಆರ್ ಪಿ ಕಳ್ಕೊಂಡು ವೀಕ್ಷಕರು ನೋಡ್ತಾ ಇಲ್ವೋ, ಇವತ್ತು ಅವರಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಆ ಮಟ್ಟಕ್ಕೆ ಆಗ್ಬಿಟ್ಟಿದ್ದಾರೆ ಈ ಟಿ ಆರ್ ಪಿ ಸ್ಯಾಟಲೈಟ್ ಚಾನೆಲ್ಗಳು.
ಸ್ಯಾಟಲೈಟ್ channel ಸಮಯ
ಆ ಸಮಯದಲ್ಲೂ ಸಹ ಈ ಸೌಜನ್ಯ ಕೇಸ್ ಬಗ್ಗೆ ಮಾತಾಡಿರ್ತಕ್ಕಂಥ ಈ ಯೂಟ್ಯೂಬರ್ಸ್ ಏನಿದ್ದಾರೆ, ಸಮೀರ್ ಅವರಾಗಿರ್ಬೋದು, ಕುಂದ ಅವ್ರು ಏನಿದ್ದಾರೆ, ಅವರ ವಿಚಾರವಾಗಿ ಇಡೀ ಕರ್ನಾಟಕನೇ ಹೆಮ್ಮೆ ಪಡುವಂಥ ನಾಯಕರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಏನಿದ್ದಾರೆ ಅವರಾಗಿ ಅವ್ರು ಏನಿದ್ದಾರೆ ಕರ್ನಾಟಕ
ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಇನ್ನೂ ಸಹ ಈ ರೀತಿಯ ಕೇಸ್ಗಳಿಗೆ ನ್ಯಾಯ ಸಿಗ್ತಾ ಇದೆ ಅಥವಾ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಕಾಯಬೇಕು ಅಂತ ಹೇಳಿದ್ರೆ ಸಾಮಾಜಿಕ ಜಾಲತಾಣಗಳು ನಂಬಬೇಕು.
ಸಾಮಾಜಿಕ ಜಾಲ ಸಹ ಗಳಿಗೆ
ಇಂಥ ವ್ಯಕ್ತಿಗಳನ್ನು ನಮ್ಮ ಜೊತೆಯಲ್ಲಿದ್ದರೆ ಇನ್ನೂ ಉತ್ತಮ ಕೆಲಸಗಳನ್ನ ಮಾಡಿ ಕೊಡ್ತಾರೆ ಅಂತ ಹೇಳ್ತಾ, ಉತ್ತಮ ಸಮಾಜಕ್ಕೆ ಉತ್ತಮ ನಾಯಕರ ಅವಶ್ಯಕತೆ ಇದೆ.
ನಮ್ಮ ಜೊತೆಲಿ ಕೊಡ್ತಾರೆ ಹೇಳ್ತಾ
ಸ್ಯಾಟಲೈಟ್ ಚಾನೆಲ್ಗಳನ್ನ ಬಿಡಿ, ಈ ಒಂದು ಸಾಮಾಜಿಕ ಜಾಲತಾಣವನ್ನು ಉಳಿಸಿ ಅಂತ ಹೇಳ್ತಾ ಡಿ ವಿ ಜಿ ವಾಯ್ಸ್ ಮೂಲಕ ಅವರಿಗೆ ನಮ್ಮ ನಮನಗಳನ್ನು ತಿಳಿಸ್ತಾ ಇದ್ದೀನಿ.
ಈ ಒಂದು.
ನಮಸ್ಕಾರ, ನೀವೆಲ್ಲರೂ ಸಹ ಸಪೋರ್ಟ್ ಮಾಡಿ.